ಎಸ್, ರಾಮಲಲ್ಲನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ಕ್ಷಣಗಣನೆಗಳು ಆರಂಭವಾಗಿರುವಂಥದ್ದು. ಇಡೀ ದೇಶ ಸಂಭ್ರಮದಲ್ಲಿ ಮುಳುಗಿ ಹೋಗಿದೆ. ಸಾಕಷ್ಟು ಕೊಡುಗೆಗಳನ್ನ ಕೂಡ ಭಕ್ತರು ನೀಡ್ತಾ ಇರುವಂಥದ್ದು. ಅಯೋಧ್ಯೆಯನ್ನ ತಲುಪಿದೆ 1265 ಕೆಜಿ ತೂಕದ ಲಡ್ಡು. ತೆಲಂಗಾಣ ಭಕ್ತನಿಂದ ಬೃಹತ್ ಗಾತ್ರದ ಲಡ್ಡನ್ನ ತಯಾರು ಮಾಡಲಾಗಿರುವಂಥದ್ದು. ದೇಶದಾದ್ಯಂತ ಸಾಕಷ್ಟು ಜನ ಭಕ್ತರು ತಮ್ಮದೇ ರೀತಿಯಾದಂತಹ ಒಂದು ಕೊಡುಗೆಗಳನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ತೆಲಂಗಾಣದ ಭಕ್ತನೊಬ್ಬ 1265 ಕೆಜಿ ತೂಕದ ಲಡ್ಡನ್ನ ರಾಮ ಮಂದಿರಕ್ಕೆ ಕಳಿಸ್ತಾ ಇರುವಂಥದ್ದು. ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಹರೀಶ್. ನೋಡೋಣ ಬನ್ನಿ.
ಈಗ ಅಯೋಧ್ಯೆ ಕರಸೇವಕಪುರಂಗೆ 1265 ಕೆಜಿ ತೂಕದ ಲಡ್ಡನ್ನು ತೆಲಂಗಾಣದಿಂದ ಕಳಿಸಲಾಗಿದೆ. ನೋಡಬಹುದು, ಒಂದು ಬೃಹತ್ ಆದಂತಹ ಲಡ್ಡು, 1265 ಕೆಜಿ ಇರ್ತಕ್ಕಂತಹ ಈ ತೂಕದ ಲಡ್ಡನ್ನು ತೆಲಂಗಾಣದಿಂದ ಇಲ್ಲಿಗೆ ಕಳಿಸಲಾಗಿದೆ. ರಾಮ ಭಕ್ತರು ಒಂದು ವಿಶೇಷ ಬೊಲೆರೋ ವಾಹನವನ್ನು ಇದಕ್ಕೆ ವಿಶೇಷವಾಗಿ ರೂಪುಗೊಳಿಸಿ ಈ ಒಂದು ಬೃಹತ್ ಲಡ್ಡನ್ನು ತರಲಾಗಿದೆ. ರಾಮ ಮಂದಿರದಲ್ಲಿ ಶ್ರೀರಾಮಲಲ್ಲ ಪ್ರಾಣ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಪ್ರತಿಷ್ಠಾಪನೆಯ ಬಳಿಕ ಇದನ್ನ ಇಲ್ಲಿ ಬರುವಂತಹ ರಾಮ ಭಕ್ತರಿಗೆ ಇದನ್ನ ಕೊಡುವಂತಹ ಪ್ರಸಾದವನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಈ ಲಡ್ಡನ್ನ ತಂದಿರುವಂತಹ ರಾಮ ಭಕ್ತರನ್ನ ನಾನು ಮಾತಾಡಿಸ್ತೀನಿ. ಬೈ, ಆಪ್ ಕಹಾ ಸೆ ಲೇಕೆ ಆಯೆ?
हैदराबाद से, तेलंगाना स्टेट।
ಅಚ್ಚಾ, ಕ್ಯೂ ಇತನಾ ಬಡ ಲಡ್ಡು ಕ್ಯೂ ಬನಾಯ?
अपना नागभूषण रेड्डी श्रीराम कैटरिंग है, उसमें मैं शेफ है। उन्होंने राम मंदिर कभी पूजा करा नरेंद्र मोदी जी, उस दिन से राम भक्त है नागभूषण रेड्डी। उस दिन कब राम मंदिर बना होता उस दिन उतना लड्डू देंगे उसका। हाँ, उसका बाद 1 किलो हिसाब से उतना 260 डेज होगा पूजा का। अभी मंदिर पूजा ओपनिंग होता ना, वो हिसाब से ये बना है।
अच्छा, ऐसा सोचा आपका मन में क्यों आया इतना बड़ा लड्डू देने के लिए?
सर, ये मेरा मामा जी है, जो नागभूषणम रेड्डी है वो मेरा मामा जी है। उनका संकल्प है कि जब राम मंदिर बनेगा उस टाइम कुछ तो देना है। मेरा हिसाब मेरा तरफ से उन्हें हम लोग कैटरिंग करते हैं फूड इंडस्ट्री पे, इसलिए हम लोग सोचा कि कुछ उसका हिसाब रिलेटेड वाला देना चाहिए बोल के। और हमारा को 2020 अगस्त 5 में अपना को जो भूमि पूजा नरेंद्र मोदी जी ने कराया, उस दिन से आज जनवरी 22 तक कितना दिन हुआ उतना किलो बनाया, वो 1265 किलो हुआ है, डेज हुआ, उसके हिसाब से उतना लड्डू बनाया है।
ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.
ಇನ್ನು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಹಲವಾರು ಪೂಜಾ ಕೈಂಕರ್ಯಗಳು ಕೂಡ ಅವತ್ತು ನೆರವೇರಲಿದೆ. ಜೊತೆಗೆ ಬಾಲರಾಮನ ಮಹಾಮಸ್ತಕಾಭಿಷೇಕ ಕೂಡ ನಡೆಯುತ್ತೆ. ವಿಶೇಷ ಅಂತ ಹೇಳಿದ್ರೆ ಈ ಮಹಾಮಸ್ತಕಾಭಿಷೇಕಕ್ಕೆ ಬರುವಂತಹ ನೀರೇನಿದೆ ಅದು ಹಿಂಗ್ಲಾಜ್ ಶಕ್ತಿ ಪೀಠದಿಂದಲೂ ಕೂಡ ನೀರನ್ನ ತರಿಸಲಾಗುತ್ತೆ. ಇವತ್ತು ಅಯೋಧ್ಯೆಯನ್ನ ತಲುಪುತ್ತೆ ಹಿಂಗೋಲ್ ನದಿಯ ನೀರು. ಹಿಂಗೋಲ್ ಇರುವಂತದ್ದು ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ, ಅಂದ್ರೆ ಪಾಕಿಸ್ತಾನದ ನೀರು ಅಲ್ಲಿನ ಒಂದು ಹಿಂಗ್ಲಾಜ್ ಪೀಠ ಏನಿದೆ ಶಕ್ತಿಪೀಠ, ಅಲ್ಲಿಂದಲೂ ಕೂಡ ನೀರನ್ನ ತರಲಾಗುತ್ತೆ. ಹಿಂಗೋಲ್ ನದಿ ದಡದಲ್ಲಿರುವಂತಹ ಹಿಂಗ್ಲಾಜ್ ಮಾತಾ ದೇಗುಲ, ಸೊ ಇಲ್ಲಿಂದ ಈ ಶಕ್ತಿಪೀಠದಿಂದಲೂ ಕೂಡ ನೀರನ್ನ ತರಲಾಗುತ್ತೆ. ಪ್ರಮುಖ 51 ಪೀಠಗಳಲ್ಲಿ ಒಂದಾಗಿರುವಂತಹ ಹಿಂಗ್ಲಾಜ್ ಶಕ್ತಿಪೀಠ. ಪಾಕಿಸ್ತಾನದಲ್ಲೂ ಕೂಡ 3 ಶಕ್ತಿಪೀಠಗಳನ್ನು ನೋಡ್ತೀವಿ. ಒಂದು ಈ ಒಂದು ಹಿಂಗ್ಲಾಜ್ ಶಕ್ತಿಪೀಠ, ದುರ್ಗಾ ಮಾತಾ ದೇವಿಯ ಒಂದು ಶಕ್ತಿಪೀಠ, ಹಾಗೆ ಶಾರದಾ ಪೀಠ ಕೂಡ ಅಲ್ಲಿ ಇರುವಂಥದ್ದನ್ನು ನಾವು ಗಮನಿಸ್ತೀವಿ. ಜೊತೆಗೆ ಶಿವ ಪೀಠ ಕೂಡ ಅಲ್ಲೊಂದು ಇರುವಂಥದ್ದನ್ನು ನೋಡ್ತೀವಿ. ಈ ಥರದ 3 ಪೀಠಗಳಲ್ಲಿ ಒಂದು ಹಿಂಗ್ಲಾಜ್ ಪೀಠ. ಆ ಶಕ್ತಿಪೀಠದಿಂದ ನೀರನ್ನ ಇವತ್ತು ಸಂಜೆ 7 ಗಂಟೆ ಅಷ್ಟರಲ್ಲಿ ತರಲಾಗುತ್ತೆ. ಕಳೆದ 3 ದಶಕಗಳಲ್ಲಿ ಒಂದು ಅಪಾರ ಜನಪ್ರಿಯತೆಯನ್ನು ಪಡ್ಕೊಂಡಿದೆ ಈ ಒಂದು ಹಿಂಗ್ಲಾಜ್ ಶಕ್ತಿಪೀಠ. ಇದನ್ನ ನಾನಿ ದೇವಾಲಯ ಅಂತ ಕೂಡ ಇದನ್ನ ಕರೆಯಲಾಗುತ್ತೆ. ಹಿಂಗುಲಾ ದೇವಿ, ಹಿಂಗ್ಲಾಜ್ ದೇವಿ ಅಂತ ಹೇಳಿದ್ರೆ ಹಿಂಗೋಲಾ ದೇವಿ ಅಂತ ಕರಿತೀವಿ. ಇದು ಒಂದು ಶಕ್ತಿಪೀಠ, ದುರ್ಗೆಯ ಒಂದು ಅವತಾರ ಹಿಂಗೋಲಾ ದೇವಿ. ಇದರ ಒಂದು ಶಕ್ತಿಪೀಠದಿಂದ ನೀರನ್ನ ತರಲಾಗುತ್ತೆ. 22ನೇ ತಾರೀಕು ಏನು ಮಹಾಮಸ್ತಕಾಭಿಷೇಕ ನಡೆಯುತ್ತೆ, ಬಾಲರಾಮನ ಮೂರ್ತಿಗೆ ನಡೆಯಲಿರುವಂತಹ ಮಸ್ತಕಾಭಿಷೇಕ. ಅಲ್ಲಿ ಆ ಸಂದರ್ಭದಲ್ಲಿ ಈ ಹಿಂಗ್ಲಾಜ್ ಪೀಠದ ನೀರನ್ನ ಕೂಡ ಅಲ್ಲಿ ಬಳಕೆ ಮಾಡಿಕೊಳ್ಳಲಾಗುತ್ತೆ.